ಕಾಫಿ ಆಯ್ತು ನಮ್ಮ, ಸ್ವಲ್ಪ ಆಳುಗಳು ನೋಡ್ಕೋಬೇಕು, ಸ್ವಲ್ಪ ಕಾಫಿ ಕೊಡಮ್ಮ. ನೀನು ಕುಡ್ದೀಯಾ? ವೀರಣ್ಣ ಸ್ವಲ್ಪ ಬೈಲಿ, ತೋಟದಾಗೆಲ್ಲ ಕೆಲಸ ಮಾಡ್ತಾರೆ ನೋಡ್ಕೊಂಬ. ಅವ್ನು ಹಂಗೆ ನಾಗೇಶ್ ಒಂದು ಸ್ವಲ್ಪ ನೋಡು, ಅವ್ನು ಫೋನ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಎಲ್ಲೂ ಹೋಗಲ್ಲ, ಅವ್ನು ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೆ, ಕೆಲಸ ಮಾಡ್ಸಲ್ಲ ಅವನು. ಸ್ವಲ್ಪ ನೋಡ್ಕೊಂಡು ಬೇಗ ಬಾ, ಕೆಲಸ ಬೇಗ ಬೇಗ ಸ್ವಲ್ಪ ಬೇಗ ಕೆಲಸ ಮಾಡ್ಸು.
ಆಯ್ತು ಬುದ್ಧಿ, ನೋಡೋದು ಬರ್ತೀನಿ. ಏ, ಯಜಮಾನ್ರು ಬಂದು ಮಕ್ಕೋಗಿತ್ತವ್ರ ಕೆಲಸ ನೋಡೋದು ಬಿಟ್ಟು ಮೊಬೈಲ್ ನೋಡ್ಕೊಂಡು ಕುತ್ಕೊಂಡಿದ್ಯಲ್ಲ, ಯಾರು ಮಕ್ಕೋಗಿ ಅಲ್ವಾ?
ಸರ್ ಕೆಲಸ ಮಾಡ್ತೀನಿ.
ಕೆಲಸ ಮಾಡೋದು ನೋಡು, ಮೊಬೈಲ್ ನೋಡ್ಕೊಂಡು ಕತೆ ಕಳೆದಲ್ಲ. ದಿವಸ ನೋಡ್ರು ಅದೇ ಕೆಲಸನೇ ಮಾಡ್ತಾ ಇರ್ತೀವಿ ಯಾವಾಗ ನೋಡ್ರು.
ನೋಡ್ರಿ, ನಾಗ ನಮಗೆ ಮಾಡಕ್ ಕೆಲಸ ಇಲ್ವಾ? ಯಾವಾಗ ಸುಮ್ಮನೆ ಕೂತಿರ್ತಾನ, ಯಾವಾಗ ಟೆಕ್ಕಿರ್ತಾಗಿನ ಮೆಸೇಜ್ ಮಾಡ್ತಿರ್ತಾನೆ. ನೋಡ್ರಿ ಫಸ್ಟ್ ಅಲ್ಲಿ. ಬುದ್ಧಿ ಹೇಳ್ತೀರಾ, ನಾ ಬುದ್ಧಿ ಹೇಳ್ಬೇಕಾ? ಕಳ್ಸ್ಕೊಂಡ್ ಕಳ್ಸ್ಕೊಂಡ್ ಸರಿ ಕೇಳಿ.
ಆಯ್ತಮ್ಮ, ಅವ್ನು ಕರೆದು ಬುದ್ಧಿ ಹೇಳ್ತೀನಿ, ವಾರ್ನಿಂಗ್ ಕೊಡ್ತೀನಿ. ಎಲ್ರಿಗೂ ಅಡುಗೆ ಮಾಡ್ಬೇಕು, ರೆಡಿ ಮಾಡು, ನಾನು ಕೆಲಸ ಮಾಡ್ತೀನಿ. ವೀರಣ್ಣ ಸ್ವಲ್ಪ ಬೈಲಿ,
ಹೇಳಿ ಬುದ್ಧಿ.
ಅವ್ನು ನಾಗೇಶ್ ಎಲ್ಲ ಅವ್ನು ಏನು ಮಾಡ್ತಾನೆ ನೋಡು, ಸ್ವಲ್ಪ ಅವ್ನು ಕರ್ಕೊಂಬಂದು ಮನೆ ಹತ್ರ.
ಏಯ್,
ಇವನ್ ಬೇರೆ ಬಂದಲ್ಲಪ್ಪ, ಫೋನ್ ನೋಡಕ್ಕೆ ಬಿಡಲ್ಲ.
ಮೂರೊತ್ತು ನೀನು ಮೊಬೈಲ್ ನೋಡ್ಕೊಂಡು ಕುತ್ಕೊಂಡಿದ್ದೆ ಆಗೋಯ್ತು. ನೀನು ಕೆಲಸ ಮಾಡೋದು ಕಂಡಿದ್ದೀನಿ. ಅಲ್ಲಿ ಬುದ್ಧಿಯವ್ರು ಕರಿತಾ ಇದಾರೆ, ಬಾ.
ಎರಡು ನಿಮಿಷ ಐತೆ, ಇದೆಲ್ಲ ಮಾಡ್ಬಿಟ್ಟು ಬರ್ತೀನ ನಾವು.
ಅದೆಲ್ಲ ಏನಿಲ್ಲ, ಏನೋ ಅರ್ಜೆಂಟ್ ಐತಂತ ಇಲ್ಲಿ ಬಿಡು, ಆಮೇಲೆ ಮಾಡ್ಕಡಿಯ ಬಾ, ಕರಿತಾವ್ರೆ. ಕರ್ಕೊಂಬಂದು ನೋಡಿ.
ವೀರಣ್ಣ ಇವ್ನು ಕರ್ಕೊಂಡೋಗಿ ಮರ ಕಟ್ಟಾಕ್ಬಿಟ್ಟು ಇವ್ರ ಅಪ್ಪ ಅಮ್ಮ ಬರಕ್ಕೆ ಹೇಳು, ಮಾತಾಡೋದಿದೆ.
ಸರಿ, ಇವ್ರು ನೋಡ್ಕಂತ ಇರೋ ಬುದ್ಧಿಯರ್ನ ಮತ್ತೆ ಅವ್ರ ಅಪ್ಪ ಅವ್ರಮ್ಮನ ಕರ್ಕೊಂಬರ್ತೀನಿ ಹೋಗಿ. ಬುದ್ಧಿಯರೇ ಕಟ್ಟಾಕಿದ್ದೀನಿ ಅವ್ರನ್ನ, ನೀವು ಅಲ್ಲಿ ಬನ್ನಿ, ಅವ್ರ ಅಪ್ಪ ಅವ್ರನ್ನ ನಾನು ಕರ್ಕೊಂಬರ್ತೀನಿ ಅಲ್ಲಿ.
ಸರಿ ಬರ್ತೀನಿ ಅಮ್ಮ. ಅಲ್ಲಿ ಹೋಗೋಣ, ನಾಗೇಶ್ ಕಟ್ಟಾಕ್ಸಿದ್ದೀನಿ, ಅವ್ರ ಅಪ್ಪ ಅಮ್ಮನ ಬರ್ತಾರೆ ಈಗ, ಅಲ್ಲೇ ಮಾತಾಡೋಣ ಬಾ.
ಕರ್ಕೊಂಬಂದಿ ನೋಡಿ.
ನಿಮ್ಗೇನು ಸರ್ ಕರೆದಿದ್ದು?
ಯಾಕೆ ಒಬ್ಬರೇ ಬಂದಿದ್ದೀರಿ? ಅಮ್ಮ ಮಗ ಎಲ್ಲೋದ್ರು?
ಬುದ್ಧಿ ಪೇಟೆಗೆ ಹೋಗಿದ್ದಾರೆ, ಅದಕ್ಕೆ ನಾನು ವಿಷಯ ಏನೋ ಗೊತ್ತಾಯಿತು, ಅದಕ್ಕೆ ಬಂದೆ ಒಬ್ಬನೇ ಬುದ್ಧಿ. ಯಾಕೆ ಬುದ್ಧಿ ನನ್ನ ಮಗನ ಹಿಂಗೆ ಕಟ್ಟಿ ಹಾಕಿದ್ದೀರಾ? ಏನು ಮಾಡಿದ ಅಂತದ್ದು ಇದೀರಿ ನನ್ನ ಮಗನ್ನ? ಯಾಕೆ ಸಾ ಏನ್ ಮಾಡಿದಾನೆ
ನೋಡಿ, ನಿನ್ನ ಮಗ ಎಂತ ಮನುಷ್ಯನ ಕೆಲಸ ಮಾಡವನೆ ಅಂತೇಳಿ ತೋರಿಸ್ತೀನಿ. ಸೊ ಮೂರೊತ್ತು ಫೋನ್ ನೋಡ್ತಾ ಇರ್ತಾನೆ ತೋಟದಾಗೆ, ಕೆಲಸ ಕೂಡ ಮಾಡಲ್ಲ. ಯಾವ್ಯಾವ ರೀತಿ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ನೀವೇನು ಬುದ್ಧಿ ಕಲ್ಸಿರೋ ಕಲಿಸಿ, ಶಿಕ್ಷೆ ಕೊಡ್ತೀರೋ ಕೊಡಿ.
ಊರಿಗೆಲ್ಲ ಅನ್ನ ಹಾಕೋ ದಣಿ ಹತ್ತಾರು ಜನ ಕೆಲಸ ಕೊಟ್ಟವ್ರೆ, ಇಂಥ ಲುಚ್ಚ ಕೆಲಸ ಮಾಡ್ತೀಯಲ್ಲ ಲೇ, ನಾಚಿಕೆ ಆಗಲ್ಲ ನಿನಗೆ? ಥೋ ನಿನ್ನ.
ಅದೇನು ಬಾರಮ್ಮ ಇಲ್ಲಿ ತೋರಿಸೋರ್ಗೆ, ಅವರೇ ನೋಡ್ಲಿ, ಅವ್ರ ಕಣ್ಣಾರೆ ನೋಡ್ಲಿ ಮಗಂದ.
ನೋಡೋಣ, ಈ ಥರ ಕೆಟ್ಟ ಕೆಟ್ಟದೆಲ್ಲ ಮೆಸೇಜ್ ಮಾಡುತ್ತೆ ನಿಮ್ಮ ಮಗ. ಕೆಲಸ ಇಲ್ಲದೆ ಯಾವಾಗಲೂ ಕೂತಿರ್ತಾನೆ. ವೀರಣ್ಣವ್ರು ಮಾತ್ರ ಕೆಲಸ ಮಾಡೋದು, ಇಲ್ಲಾಂದ್ರೆ ಮಾಡೋದಿಲ್ಲ. ಈ ಥರ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡಿ ಏನು ಮಾಡ್ಬೇಕು ಹೇಳಿ? ಯಾವಾಗ ಇದೇ ಆಗೋಯ್ತು.
ಆ ಮಗ ನೋಡು, ಅನ್ನ ಹಾಕೋ ದಣಿಗೆ ಹೆಣ್ಣು ಮಗಿ ಈ ತರ ಅನ್ಯಾಯ ಮಾಡೋದು ನೀನು? ಓ ಪಾಪಿ, ವಾಗ ನೀನು. ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಮ್ಮ, ಇಲ್ಲಿಂದ ಈ ತಪ್ಪಿಗೆ ಅವಕಾಶ ಕೊಡಲ್ಲ ಕಣಮ್ಮ, ದಯವಿಟ್ಟು ಕ್ಷಮಿಸಮ್ಮ.
ಒಂದೇ ಸಮಾನ. ಈಗ ನಮ್ಮ ಹತ್ರ ಕ್ಷಮೆ ಕೇಳಬಾರ್ದು. ಇದೊಂದ್ಸಲ ಕ್ಷ ಕ್ಷಮಿಸ್ತೀನಿ, ನೆಕ್ಸ್ಟ್ ಇನ್ನೊಂದ್ಸಲ ಆದರೆ ನಾನು ಕ್ಷಮಿಸಲ್ಲ. ಅನ್ನಿಲಿ ಇದೊಂದ್ಸಲ ಕ್ಷಮಿಸಲ್ಲ, ಬಿಟ್ಟು ಕಳಿಸ್ಬಿಡಿ.
ಅಮ್ಮ, ನಾನು ಯಾವತ್ತೂ ನಿಮ್ಮ ತೋಟಕ್ಕೆ ನಾನು ಫೋನ್ ತರಲ್ಲ, ಅಚ್ಚುಕಟ್ಟಾಗಿ ನಾನು ಕೆಲಸ ಮಾಡ್ಕೊಂಡೋಗ್ತೀನಿ. ಇದೊಂದ್ಸಲ ನನ್ನ ಕ್ಷಮಿಸ್ಬಿಡಮ್ಮ.
ತಪ್ಪ, ಕ್ಷಮಿಸಿದ್ದೀನಿ, ಇನ್ನು ಮುಂದೆ ಆದರೂ ಒಳ್ಳೆನಾಗು. ಸರಿ, ನಾನು ಅಡುಗೆ ಮಾಡಬೇಕು, ಹೋಯ್ತೀನಿ. ಅದೇನು ಮಾಡಬೇಕು ಮಾಡ್ಕೊಳ್ಳಿ.
ಅವರೇ, ನಿಮ್ಮ ಮಗ ಮಾಡಿರ್ತಕ್ಕಂಥದ್ದು ನನ್ನ ಹೆಂಡತಿ ಕೆಟ್ಟ ಕೆಟ್ಟ ಸಂದೇಶಗಳನ್ನ ಕಳಿಸಿದ್ದಾನೆ. ನಾನಾಗಿದ್ದು ಸುಮ್ಮನೆ ಬಿಟ್ಟಿದ್ದೇನೆ. ಬೇರೆಯವರಾಗಿದ್ರೆ ಕೋರ್ಟು ಕಚೇರಿ ಅಂತೇಳಿ ಅಲ್ಸ್ಬಿಡ್ತಾ ಇದ್ರು. ನಾವು ರೈತರ ಮಕ್ಕಳು ಅಂತ ಕೆಟ್ಟ ಕೆಲ್ಸಕ್ಕೆ ಹೋಗಲ್ಲ ನಾವು. ನೀವು ಒಳ್ಳೆಯವರಾಗಿರೋದಕ್ಕೆ, ನಾವು ಕೂಡ ರೈತರ ಮಕ್ಕಳಾಗಿರೋದಕ್ಕೆ ಕರೆಸಿ ಬುದ್ಧಿ ಹೇಳೋಣ ಅಂತೇಳಿ ವೀರಣ್ಣಂಗೆ ಹೇಳಿ ಕಟ್ಟಾಕ್ಸಿ ಇವತ್ತು ತಂದೆ ತಾಯಿ ಮುಂದೆಗಡೆ ಅವ್ನು ಬುದ್ಧಿ ಕಲಿಸ್ಬೇಕು, ಸಮಾಜದಾಗ ಒಳ್ಳೆನಾಗಬೇಕಂತ ನಾವು ಬಯಸಿದ್ದೀವಿ. ನೀವು ಅದೇನು ಮಾಡ್ಬೇಕಂತ ಮಾಡಿದ್ರೆ ಮಾಡಿ, ಮುಂದೆ ಒಂದು ಈ ಥರ ತಪ್ಪು ಮಾಡಬಾರ್ದು, ಒಳ್ಳೆ ರೀತಿ ಒಳ್ಳೆ ಮಗನಾಗಿರ್ಬೇಕಂತೇಳಿ ನನ್ನ ಆಸೆ ಇರೋದು. ನೀವು ಅದೇನು ಬುದ್ಧಿ ಕಲಿಸಿದ್ರೆ ಕಲಿಸಿ ಸ್ವಾಮಿ.
ಅಯೋಗ್ಯ ನನ್ನ ಮಗನೇ, ಈ ಕೆಲಸನ ಮಾಡೋದು ಬುದ್ಧಿಯವ್ರ ತೋಟದಲ್ಲಿ,
ಇಲ್ಲಿ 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 ಇಲ್ಲೇನು ಮಾಡಬೇಡಿ, ಬೇಕಾದ್ರೆ ಕರ್ಕೊಂಡೋಗಿ ನಿಮ್ಮ ಜಾಗದಲ್ಲಿ ಏನು ಮಾಡಬೇಡಿ.
ಈ ಕೆಲಸನ ಮಾಡೋದು ಸರ್, ನಮ್ಮಾನ ಮರ್ಯಾದೆ ಉಳಿತಾವ?
ಇಲ್ಲಿ ನಮ್ಮ ಬುದ್ಧರ್ ನಮ್ಮ ಬುದ್ಧರ ತೋಟದಲ್ಲಿ ಏನು ಮಾಡಕ್ಕೆ ಹೋಗ್ಬೇಡಿ. ಅವರೆಲ್ಲ ಬುದ್ಧಿ ಹೇಳಿದಾರಲ್ಲ ಬಿಡಿ, ಬೇಕಾದ್ರೆ ಕರ್ಕೊಂಡೋಗಿ ನಿಮ್ಮ ಜಾಗದಲ್ಲಿ ಏನೋ ಮಾಡ್ಬೇಕು.
ಅಯೋಗ್ಯ ಅಯೋಗ್ಯ, ಈ ಕೆಲಸ ಏನ ಮಾಡೋದು? ದಣಿಯವ್ರಿಗೆ ಅನ್ಯಾಯ ಮಾಡ್ಬಿಟ್ಟಲ್ಲ, ಅನ್ನ ಹಾಕೋ ದಣಿಗೆ ಅನ್ಯಾಯ ಮಾಡ್ಬಿಟ್ಟಲ್ಲ, ನಿನ್ ಹೆಂಡತಿ ಮಕ್ಕಳನ್ನ ಏನ್ ಬೇಡ ಮಾಡ್ಬೇಕು ಅಂತ ಮಾಡಿದ್ಯೋ? ಥೂ ಟಾಪರ್. ಇದೊಂದ್ಸತಿ ಕ್ಷಮಿಸ್ಬಿಡಿ, ನಾನು ಮನೆ ಕರ್ಕೊಂಡು ಹೋಗ್ಬಿಟ್ಟು ಅವ್ನಿಗೆ ಏನ್ ಬುದ್ಧಿ ಕಲಿಸ್ಬೇಕೋ ಕಲಿಸ್ತೀನಿ, ದಯವಿಟ್ಟು ನನ್ಗಷ್ಟು ಸಹಕಾರ ಕೊಡಿ ನೀವು.
ವೀರಣ್ಣ ಬಾಯ್ಲಿ, ಈ ಕಟ್ಟೆಲ್ಲ ಬಿಚ್ಚು. ಮೊಬೈಲ್ನ ಒಳ್ಳೆ ವಿಚಾರಕ್ಕೆ ಬಳಸು, ಕೆಟ್ಟ ಕೆಟ್ಟ ವಿಚಾರ ಬಳಸ್ಬೇಡ. ಮೊಬೈಲಿಂದ ಒಳ್ಳೇದು ಆಗುತ್ತೆ, ಕೆಟ್ಟದು ಆಗುತ್ತೆ. ಇವತ್ತು ಅಮ್ಮವರು ಕ್ಷಮಿಸಿದ್ದಾರೆ, ನಾನು ಕೂಡ ಕ್ಷಮಿಸಿದ್ದೀನಿ. ನೋಡು, ಊರಲ್ಲಿ ಇಂಥ ಅಪ್ಪ ಅಮ್ಮ ಜೊತೆ ಹೊಟ್ಟೆ ಹೊಟ್ಟೆ ಹುಟ್ಟಿ ಕೆಟ್ಟವನು ಅಂತ ಅನ್ಸ್ಕೊಂಡ್ರೆ ನಾಳೆ ಅವ್ರಿಗೂ ಕೂಡ ಎತ್ತಿರೋರು ಕೂಡ ಜನ್ಮ ಏನಪ್ಪ ಇಂಥ ಮಗನಿಗೆ ಜನ್ಮ ಕೊಟ್ಟೆ ಅಂತೇಳಿ ಅವ್ರಿಗೂ ಬೇಜಾರಾಗುತ್ತೆ. ದಯವಿಟ್ಟು ಒಳ್ಳೆ ಕಾರ್ಯಕ್ಕೆ ಬಳಸು. ನಾವು ಕೂಡ ಕ್ಷಮಿಸಿದ್ದೀವಿ.
ನನ್ನ ಕ್ಷಮಿಸ್ಬಿಡಿ ಬುದ್ಧಿ, ನಿಮ್ಮ ತೋಟ ನಾನು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡೋಗ್ತೀನಿ. ನನ್ನ ಫೋನ್ನ ಬೇರೆ ವಿಚಾರಕ್ಕೆ ಯಾವುದು ಬಳ್ಸೋಕೆ ಹೋಗಲ್ಲ, ಒಳ್ಳೆ ವಿಚಾರ ನಾನು ಬಳಸ್ಕೊತೀನಿ ಫೋನ. ಇದೊಂದ್ಸಲ ನಾನು ತಪ್ಪಾಯ್ತು, ಕ್ಷಮಿಸ್ಬಿಡಿ ಬುದ್ಧಿ.
ಇನ್ನಾರು ಕರ್ಕೊಂಡೋಗಿ ಮನೆಗೆ ಒಳ್ಳೇದಾಗಿ ನೋಡ್ಕೊಳ್ಳಿ.
ಥೂ ಅಯೋಗ್ಯ, ಮನೆಗೆ ಅವರಾಗಿರೋ ಬಿಟ್ಟವ್ರೆ ಬಾರ.
ಥು, ಟಾಪರ್.
ನೋಡಿ, ಎಲ್ಲರೂ ಫೋನ್ನ ಒಳ್ಳೆ ವಿಚಾರಕ್ಕೆ ಬಳಸಿ. ಒಳ್ಳೆ ವಿಚಾರಕ್ಕೆ ಫೋನ್ ಬಳಸಬೇಕು. ಒಳ್ಳೆ ವಿಚಾರಕ್ಕೆ ಬಳಸಿದಾಗ ಒಳ್ಳೇದೇ ಆಗ್ತದೆ. ಕೆಟ್ಟ ವಿಚಾರಕ್ಕೆ ಬಳಸಿದ್ರೆ ಅದು ಸಮಾಜದ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ನಾವು ಸಮಾಜದಲ್ಲಿ ಅಪರಾಧಿ ಸ್ಥಾನಕ್ಕೆ ನಿಂತ್ಕೊಳ್ಬೇಕಾಗುತ್ತೆ. ದಯವಿಟ್ಟು ಒಳ್ಳೆ ವಿಚಾರಕ್ಕೆ ಬಳಸಿ, ಒಳ್ಳೆಯವರಾಗಿ ಬಾಳಿ, ಎಲ್ರಿಗೂ ಒಳ್ಳೇದಾಗಲಿ.
ನಮ್ಮೆಲ್ಲರ ಮೊದಲ ಪ್ರಯತ್ನಕ್ಕೆ ನಿಮ್ಮ ಶುಭ ಹಾರೈಕೆ ಇರಲಿ ಸ್ನೇಹಿತರೆ. ದಯವಿಟ್ಟು ಯಾರು ಕೂಡ ಮೊಬೈಲನ್ನು ಕೆಟ್ಟ ವಿಚಾರಗಳಿಗೆ ಉಪಯೋಗಿಸ್ಕೊಳ್ಬೇಡಿ, ಒಳ್ಳೆ ವಿಚಾರಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ.